LBP News channel ವೀಕ್ಷಕರಿಗೆ ನಮಸ್ಕಾರ. ಗಂಗಾವತಿ ತಾಲೂಕಲ್ಲಿದ್ದೇವೆ. ಬಸ್ ಸ್ಟ್ಯಾಂಡ್ ಹತ್ತಿರನೇ ಶ್ರೀ ಬಸವೇಶ್ವರ ಮೂರ್ತಿಯನ್ನು ಮಾಡಿದ್ದಾರೆ. ಬಸವೇಶ್ವರ ಮೂರ್ತಿಗೆ ಒಂದು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ಮುಂದೆ ಆಟೋ ಚಾಲಕರನ್ನ ಮತ್ತು ಸಾರ್ವಜನಿಕ ಮತದಾರನೆಲ್ಲರನ್ನೂ ಮಾತಾಡಿಸಿದ್ದೇವೆ. ಬನ್ನಿ, ಅವ್ರು ಏನು ಹೇಳಿದ್ದಾರೆ ನೋಡೋಣ.
ನಿಮ್ಮ ಹೆಸರು ಸರ್?
ವೆಂಕಟೇಶ್.
ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಾ?
ಮೇಡಮ್, 16 ವರ್ಷದಿಂದ ಓಡಿಸ್ತಾ ಇದ್ದಾರೆ.
ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾದ್ರೆ ಒಳ್ಳೆಯದು ಅಂತ?
ಮೋದಿಯವರಾದರೆ ಒಳ್ಳೆ.
ಮೋದಿ ಅವರು. ಏನಕ್ಕೆ ಮೋದಿ ಅವ್ರನ್ನೇ ಚೂಸ್ ಮಾಡೋದು?
ಮೋದಿಯವ್ರನ್ನ ಚಾಯ್ಸ್ ಮಾಡೋದು, ದೇಶನ ಕಾಪಾಡ್ತಾರೆ, ದೇಶನ ಉಳಿಸ್ತಾರೆ, ಅಭಿವೃದ್ಧಿ ಕಾರ್ಯ ತರ್ತಾರೆ. ಹಾಗಾಗಿ ಮೋದಿಯವ್ರು ಬೇಕು.
ನಿಮ್ಮ ಕ್ಷೇತ್ರದಲ್ಲಿ ಯಾರು ನಿಂತಿದ್ದಾರೆ ಚುನಾವಣೆಗೆ?
ಚುನಾವಣೆ ಅವ್ರ ಅಭ್ಯರ್ಥಿ ಹೆಸರು ಗೊತ್ತಿಲ್ಲ ನಮಗೆ. ಕೊಪ್ಪಳದಲ್ಲಿದ್ದಾರೆ, ನಮ್ಗೆ ಗೊತ್ತಿಲ್ಲ, ಅಭ್ಯರ್ಥಿ ಹೆಸರು ಗೊತ್ತಿಲ್ಲ.
ಮೇಡಮ್, ಎದ್ರ ಬಗ್ಗೆ? ನನ್ನ ಹೆಸರು ಮಂಜುನಾಥ್ ಅಂತ ಮೇಡಮ್.
ಮಂಜುನಾಥ್, ಏನ್ ಮಾಡ್ತೀರಾ?
ನಾವು MA madam, MA education ಮಾಡ್ತಾಯಿದ್ದೆ.
MA ಮಾಡಿದ್ದೀರಾ?
ಹಾಂ.
ಕೆಲಸ ಹುಡುಕ್ತಾ ಇದ್ದೀರಾ?
ಹಾಂ, ಹುಡುಕ್ತಾ ಇದ್ದೇವೆ.
MP ಚುನಾವಣೆ ನಡೀತಿದೆ.
ಹಾಂ ಮೇಡಮ್.
ನಮ್ಮ ಭಾರತಕ್ಕೆ ಪ್ರಧಾನಿ ಯಾರಾದ್ರೆ ಒಳ್ಳೇದು?
ನಮಗೆ ಅಭಿವೃದ್ಧಿ ಮಾಡುವಂಥ ವ್ಯಕ್ತಿಗಳನ್ನು ಆರಿಸ್ಬೇಕು ಅನ್ನೋದನ್ನು ಅಂಥದ್ರಲ್ಲಿ ನಾವು ರಾಹುಲ್ ಗಾಂಧಿ ಅನ್ನೋ ಒಂದು ಅಧಿಕಾರ ಬರ್ಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಯಾರು ಅಂಥವ್ರು ಯಾರಿದ್ದಾರೆ? ರಾಹುಲ್ ಗಾಂಧಿ.
ಹ್ಞೂ.
ಅಭಿವೃದ್ಧಿ ಮಾಡ್ತಾರೆ?
ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ಬರ್ಬೇಕು ಮೇಡಮ್.
ಅವ್ರು ಬರ್ಬೇಕು.
ರಾಹುಲ್ ಗಾಂಧಿ ಬರಬೇಕು, ದೇಶದ ಅಭಿವೃದ್ಧಿ ಆಗ್ಬೇಕು ಅನ್ನೋದನ್ನು ನಮ್ಮ ಅನಿಸಿಕೆ ಮೇಡಮ್.
ಬಸವರಾಜ್.
ಬಸವರಾಜ್, ಏನ್ ಕೆಲಸ ಮಾಡ್ತೀರಾ?
Auto driver.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
15 ವರ್ಷದಿಂದ.
ಅದರಲ್ಲೇ ತೃಪ್ತಿ ಇದೆನಾ ಜೀವನ?
ಅಷ್ಟೇ ಮೇಡಮ್, ಡೈಲಿ ಒಂದು 700 ರೂಪಾಯಿ ದುಡಿಯೋದು, 100 ರೂಪಾಯಿ ಗ್ಯಾಸ್.
ಈಗ ಹೆಣ್ಮಕ್ಳಿಗೆ ಬಸ್ ಉಚಿತ ಮಾಡಿದಾರಲ್ಲ, ಅದರಿಂದ ಏನು ತೊಂದರೆ ಆಗಿದೆ?
ಅದರಿಂದ ತೊಂದರೆ ಆಗಿದೆ ಮೇಡಮ್.
ಈಗ MP ಚುನಾವಣೆ ನಡೀತಾ ಇದೆ ಭಾರತದಾದ್ಯಂತ, ಯಾರು ನಿಂತಿದ್ದಾರೆ ಎಲೆಕ್ಷನ್ಗೆ?
ಹ್ಞೂ ರೀ. ಬಸವರಾಜ್ ಕಾವಟ್ಕರ್ ಏನೋ ಇದ್ದಾರೆ ಮೇಡಮ್.
ಪ್ರಧಾನಿ ಯಾರಾಗ್ಬೇಕು?
ಮೋದಿನೇ.
ಮೋದಿನ ಆಗ್ಬೇಕು. ಅಭಿವೃದ್ಧಿ ಆಗುತ್ತಾ ಮೋದಿಯವರಾದ್ರೆ?
ಮೋದಿಯಿಂದ ಆಗುತ್ತಾ, ಬೇರೆಯವರಿಂದ ಆಗಲ್ಲ. ಮೋದಿ ಮಾತ್ರ ಸಾಧ್ಯ.
ಈಗ ಏನೇನು ನಿಮಗೆ ಅನುಕೂಲಗಳು ಆಗಿದಾವ ಅವರಿಂದ?
ಅವರಿಂದ ಅನುಕೂಲ ಆಗಿದೆ, ಇನ್ನೂ ಆಗಬೇಕು. ಇನ್ನು ನಮ್ಮಂಥ ಆಟೋ ಡ್ರೈವರ್ ಫಸ್ಟು ಯಾರೇ ಪ್ರಧಾನಮಂತ್ರಿ ಆದರೂ ಯಾರೇ ಮುಖ್ಯಮಂತ್ರಿ ಆದರೂ ಫಸ್ಟ್ ಆಟೋ ಡ್ರೈವರ್ನ ಗುರ್ಸ್ಬೇಕು. ಯಾಕಂದರೆ ಜನರು ಸೇವೆ ಮಾಡ್ತೀವಿ, ಅದನ್ನು ಸ್ವಲ್ಪ ಗುರ್ಸ್ಬೇಕು. ಆಟೋ ಡ್ರೈವರ್ ಪ್ರತಿಯೊಂದು ತಾಲೂಕಿನಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಆಟೋ ಡ್ರೈವರ್ನ ಗುರ್ಸ್ಬೇಕು. ಯಾರೇ ಆಗಿರಲಿ, ಪ್ರಧಾನಿ ಆಗಿರಲಿ, ಮುಖ್ಯಮಂತ್ರಿನೇ ಆಗಿರಲಿ, ಯಾರೇ ಆಗಿರಲಿ, ಒಟ್ಟು ಆಟೋ ಡ್ರೈವರ್ನ ಗುರ್ಸ್ಬೇಕು.
ನಮ್ಮ ದೇಶಕ್ಕೆ ಪ್ರತಿಯೊಂದು ಒಂದು ಅಭಿವೃದ್ಧಿ ಕೆಲಸಗಳನ್ನು ನೋಡಿದರೆ ಈ ಒಂದು ಅಭಿವೃದ್ಧಿಯ ಪ್ರಕಾರ ನಮ್ಮ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿ ಅವರು ಮುಂದೆ ಪ್ರಧಾನಿ ಆಗಬೇಕೆಂಬ ನಮ್ಮ ಒಂದು ಆಸೆ ಇದೆ.
ನಡೀತಿದೆ ಚುನಾವಣೆ ಬಂದಿದೆ ಈಗ. ನಮ್ಮ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ಇಕ್ಬಾಲ್ ಅನ್ಸರಿನೇ ಆಗ್ಬೇಕು ನಮಗೆ.
ಯಾರು?
ಇಕ್ಬಾಲ್ ಅನ್ಸರಿ.
ಇಕ್ಬಾಲ್ ಅನ್ಸರಿ ಅವ್ರು ಆಗ್ಬೇಕು.
ಹಾಂ, ಆಗಬೇಕು. ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಕಟ್ಟಾರ, ಬಡವ್ರಿಗೆ ಸಹಾಯ ಮಾಡ್ಯಾರ, ಬೇರೆ ಯಾರು ಸಹಾಯ ಮಾಡಿಲ್ಲ.
ಅವರು ಬಸ್ ಸ್ಟ್ಯಾಂಡ್ ಕಟ್ಟಾರ, ಗಂಗಾವತಿ ಅರ್ಧ ಇದು ಮಾಡ್ಯಾರ. ಈಗ ಉಳ್ಕಿದ್ದು ಏನು ಮಾಡ್ಯಾರ ನೋಡ್ರಿ. ಅಲ್ಲಿ ಓಣಾಗ ಬರ್ರಿ, ಅಂಬೇಡ್ಕರ್ ನಗರ ರೋಡ್ ಸರಿಗೆ ಮಾಡಂಗಿಲ್ಲ, ಓಣಾಗ ಮೂಸು ನೋಡಂಗಿಲ್ಲ. ಏನಾರು ಕೆಲಸ ಇದ್ರೆ ತಾವು ಬರ್ತಾರ, ಎಲ್ಲಾರು ಮೂಸು ನೋಡಂಗಿಲ್ಲ. ಎಕ್ಬಾಲ್ ಅನ್ಸ್ರಿ ಬರ್ಲಿ ಬರ್ಲಿ, ಬಡವ್ರು ಹಿಂದ ಅದಾನ, ಮುಂದಿನ ಅದಾನ, ಹಿಂದಿನ ಅದಾನ.
ನಿಮ್ಮ ಹೆಸರೇನಮ್ಮ?
ಕಾದರ್ ಬಿ ಹಣ್ಣು ಮಾರೋರು ನಾವು, ಫ್ರೂಟ್.
ಭಾರತಕ್ಕೆ ಪ್ರಧಾನಿ ಯಾರಾಗ್ಬೇಕು?
ನರೇಂದ್ರ ಮೋದಿ ಮೇಡಮ್. ನಮ್ಮ ಜಿಲ್ಲೆ ಇವರು ಬಸವರಾಜ್ ನಿಂತಾರೆ ಮೇಡಮ್.
ನಾವು ಸೆಕೆಂಡ್ ಇಯರ್.
ಮುಗೀತು, ಅಲ್ಲಿಗೆ ಓದ್ಲಿಲ್ಲ ಮೊನ್ನೆ.
ಕಂಪ್ಲೀಟ್ ಮಾಡಿದ್ದೀವಿ, ಮತ್ತೆ ಹೋಗ್ಬೋದು.
ಹೌದಾ? ಈಗ ಚುನಾವಣೆ ನಡೀತಾ ಇದೆ, ದೇಶದಲ್ಲಿ ಪ್ರಧಾನಿ ಯಾರಾದ್ರೆ ಒಳ್ಳೇದು?
ನಮಗೆ ಅನಿಸಿಕೆ ಅಂದ್ರೆ ಮೋದಿನೇ ಬೆಸ್ಟ್ ಅನಿಸುತ್ತೆ.
ನಿಮ್ಮ ಹೆಸರು?
ಸೈಯದ್ ಮೆಹಮೂದ್.
ಸಲೀಂ. ಚುನಾವಣೆ ನಡೀತಿದೆ ಇಲ್ಲಿ ಭಾರತದಾದ್ಯಂತ, ಪ್ರಧಾನಿ ಯಾರಾಗ್ಬೇಕು?
ಇವರು ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕು.
ಹಾಂ,
ಏನ್ ಕಂಡು ಪ್ರಧಾನಿ ಅವರೇ ಆಗ್ಬೇಕು ಅಂತೀರಾ?
ಅವರೆಲ್ಲ ಚೆನ್ನಾಗಿ ಮಾಡ್ತಾರಲ್ಲ, ಬಸ್ ಗಿಸ್ ಎಲ್ಲ ಫ್ರೀ ಮಾಡಾರಲ್ಲ, ಅದ್ರ ಸಲಾಗಿ ಅವರೇ ಆಗ್ಬೇಕು ಬೇಸ.
ಹಾ ಹಾ ಕರ್ನಾಟಕದಲ್ಲಿ ಬಸ್ ಫ್ರೀ ಮಾಡಿದ್ದಾರೆ, ಹೆಣ್ಮಕ್ಳಿಗೆ ಮಾಡಿದ್ದಾರೆ,
ಹ್ಞೂ, ಹೆಣ್ಮಕ್ಳು ಮತ್ತು BJP ಅಂದ್ರೆ ಏನು ಮಾಡಿಲ್ಲಲ್ಲ ಅದನ್ನು, ಇವ್ರನ್ನ ಅದು ಮಾಡಿರಲ್ಲ, ಅದ್ರ ಸಲಾಗಿ ಅವ್ರು ಆದರೆ ಬೇಸ್ ಇರ್ತದೆ.
ಗಂಡ್ಮಕ್ಳಿಗೆ ಏನಿಲ್ಲ.
ಆಯ್ತು ಸರ್.
ದೇಶದಲ್ಲಿ ಯಾರು ಪ್ರಧಾನಿ ಆಗ್ಬೇಕು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಯಾಕೆ?
ಅವರು ನಮ್ಮ ದೇಶನ ಚೆನ್ನಾಗಿ ನೋಡ್ಕೊತಾರೆ. ಬಟ್ ನಮ್ಮ ಹಿಂದೂ ಧರ್ಮಕ್ಕೆ ಅವರು ಒಂದು ಹುಲಿ ಇದ್ದಂಗೆ. ಸೊ ಹಂಗಾಗಿ ಅವ್ರು BJP main.
ಅಂತ ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ಒಳ್ಳೆ ಕೆಲಸ ಮಾಡೋಂಥವ್ರು ಮೋದಿ ಅದಾರ, ಮೋದಿಯವರೇ ಆಗ್ಬೇಕಂತ.
ಪ್ರಧಾನಿ ಯಾರಾಗ್ಬೇಕು?
ಮೋದಿ.
ಮೋದಿ. ಮೋದಿ ಯಾಕೆ?
ಹ್ಞೂ, ಮೋದಿ ಒಳ್ಳೆಯ ಕೆಲಸ ಮಾಡ್ಯಾನ, ಎಲ್ಲ ಇದು ಮಾಡ್ಯಾನ ಅಷ್ಟು. ರೈತ್ರಿಗಿನ ಎಲ್ಲದರಿಂದ ಅವರಿಂದ ಭಾಳ ಇದೈತೆ.
ನಿಮ್ಮ ಹೆಸರು?
ದೊಡ್ಡ.
ಎಲೆಕ್ಷನ್ ನಡೀತಾ ಇದೆ, ನಮ್ಮ ದೇಶಕ್ಕೆ ಪ್ರಧಾನಿ ಆದ್ರೆ ಯಾರು ಅಭಿವೃದ್ಧಿ ಮಾಡ್ತಾರೆ?
ಹಾಂ ರೀ. ಮೋದಿ.
ಮೋದಿನೇ. ಮೋದಿ ಯಾಕಂತ ಹೇಳ್ತೀರಾ?
ಹಾಂ ರೀ.
ಯಾಕೆ ಮೋದಿ ಅಂತ ಹೇಳ್ತೀರಾ?
ಮೋದಿ ಅಭಿವೃದ್ಧಿ ಮಾಡ್ತಾನಂತ.
ಮಾಡ್ತಾರ. ಏನ್ ನಿಮ್ಮ ಹೆಸರು?
ಪೂಜಾ.
ಯಾರು ಪ್ರಧಾನಿ ಆಗ್ಬೇಕು?
ನಮ್ಗೆ ಗೊತ್ತಾಗಲ್ರಿ ಅದು. ಮತ್ತೆ ಆಧಾರ ಅಂತ ಚಲೋ ಹಾಕಾರ ಬಿಡ್ರಿ.
ಯಾರಾಗ್ಬೇಕು?
ಮೋದಿ ಆಗ್ಬೇಕ್ರಿ, ಮೋದಿ ಆಗ್ಬೇಕ್ರಿ.
ಮೋದಿ.
ನರೇಂದ್ರ ಮೋದಿ.
ಯಾಕೆ ನರೇಂದ್ರ ಮೋದಿ ಚೂಸ್ ಮಾಡ್ತಿದ್ದೀರಾ?
ಒಳ್ಳೇದು ಮಾಡ್ತಾ ಇದಾರಲ್ರಿ.
ಇಲ್ಲಿ ಚುನಾವಣೆ ನಡೀತಿದೆ, ನಮಗೆ ಪ್ರಧಾನಿ ಯಾರಾದ್ರೆ ಒಳ್ಳೇದು?
ಸರಿ ಮೇಡಮ್. ಈಗ ಪ್ರಧಾನಿ ಈಗ ಸದ್ಯಕ್ಕೆ ರಾಹುಲ್ ಗಾಂಧಿ ಆದರೆ ಒಳ್ಳೇದೈತೆ ರೀ ಮೇಡಮ್.
ರಾಹುಲ್ ಗಾಂಧಿ.
ಹಾಂ ಮೇಡಮ್,
ದೇಶ ಅಭಿವೃದ್ಧಿ ಆಗುತ್ತಾ?
ಆಗ್ಬೋದು, ಆಗುತ್ತೆ ರೀ.
ಆಗುತ್ತೆ.
ಈಗ ಹೊಸ ಯುವಕರಿಗೆ ಒಂದು ಚಾನ್ಸ್ ಕೊಟ್ಟು ನೋಡಬೇಕು. ಮೋದಿಜಿಯವರು ಭಾಳ ದಿವ್ಸಲಿಂದ ಮಾಡ್ತಾ ಇದ್ದಾರೆ. ಬಟ್ ಈಗ
ಎಷ್ಟು ವರ್ಷ ಇದ್ದಾರೆ ಮೋದಿಜಿ?
20 ವರ್ಷ, 15 ವರ್ಷ ಆಯ್ತು.
ಎರಡು ಸಲ, ಎರಡನೇ ಮೂರನೇ ಟೈಮಿಗೆ ಈಗ ಬಂದಿರೋದು. ಹಾಂ, ಎರಡು ಸಲ ಗೆದ್ದಿದ್ದಾರೆ ರೀ. ಈಗ ನೆಕ್ಸ್ಟ್ ಮುಂದಿನ ಈಗ ಯುವಕರಿಗೆ ಕೊಟ್ಟರೆ ಅನುಕೂಲ ಅಂತ ನಮ್ಮ ಅಭಿಪ್ರಾಯ.
ನಮಸ್ಕಾರ ಮೇಡಮ್, ನಿಮಗೆಲ್ಲರಿಗೆ ಧನ್ಯವಾದಗಳು. ನಾವು ಹೇಳೋದು ಏನಪ್ಪ ಅಂದ್ರಾಗೇನ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಏನಿದಾರಲ್ಲ, ಈ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು, ಇದು ಏನಪ್ಪ ಅಂದರೆ ನಮ್ಮೆಲ್ಲರನ್ನ ತಗೊಂಡು ಒಂದಾಗಿ ಹೋದರೆ ಚಲೋ ಇರುತ್ತೆ. ನಮ್ಮ ದೇಶದಲ್ಲಿ ಭಾರತೀಯರು ನಾವೆಲ್ಲರೂ, ನಾವು ಇಲ್ಲೇ ಹುಟ್ಟಿ ನಾವು ಇಲ್ಲೇ ಬೆಳೆದಂತಕ್ಕರು. ನಾವು ಯಾವತ್ತಿಗೆ ಹಿಂದೂ ಮುಸ್ಲಿಂ ಅಂತ ಹೇಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದೊಂದು ಯಾಕಪ್ಪ ಅಂದ್ರೆ ನಾವು ಇವತ್ತು ಮುಸ್ಲಿಮ್ಸ್ ಅಂತೇಳಿ ನಾನು ವಿರೋಧ ನಿಮಗೆ ಮಾಡ್ತಾ ಇಲ್ಲ. ಇದು ನಮ್ಮ ಯುವಕರಲ್ಲಿ ಏನಾಗಿಬಿಟ್ಟಿದ್ದಪ್ಪ ಅಂದರೆ, ಮುಸ್ಲಿಮ್ಸ್ ಏನಪ್ಪ ನರೇಂದ್ರ ಮೋದಿ ಅವರಿಗೆ ಲೈಕ್ ಮಾಡಲ್ಲ, ಇದು ಹೇಳೋದು. ಇದು ಎಲ್ಲ ತಪ್ಪು ಕಲ್ಪನೆಗಳು. ನಮ್ಗೆ ಯಾರಾದರೂ ಏನೋ ನಮ್ಮ ದೇಶಗಳನ್ನು ಅಭಿವೃದ್ಧಿ ಆಗಬೇಕು. ನಮ್ಮ ಎಲ್ಲರೂ ಪ್ರತಿಯೊಬ್ಬರು ಹಿಂದೂ ಮುಸ್ಲಿಮ್ಸು ಎಷ್ಟು ಜಾತಿಗಳಿದಾವಲ್ಲ, ಎಲ್ಲರೂ ನಾವು ಅಣ್ಣ ತಮ್ಮಳಾಗಿ ಒಂದಾಗಿ ಬೆಳೀತಾ ಇರಬೇಕೆಂಬುದು ನಮ್ಮಲ್ಲಿ ಇದೆ. ಅದೇ ಥರ ಹಾಗಾಗಿ ಇವತ್ತು ನಮ್ಮ ದೇಶಕ್ಕೆ ಅಭಿವೃದ್ಧಿ ಆಗ್ಬೇಕಪ್ಪ ಅಂದರೆ ಎಷ್ಟೋ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಇವತ್ತು ನಮ್ಮ ಗಂಗಾವತಿಯಲ್ಲಿ ಅಭಿವೃದ್ಧಿ ಮಾಡ್ತಾನೆ ಅಂತ ಹೇಳಿದ್ರೆ ಏನು ಮಾಡಿದ್ದಾರೆ ಅಭಿವೃದ್ಧಿ ಅವರು? ಏನು ಮಾಡಿಲ್ಲ ಸರ್ ನೀವು ಅಭಿವೃದ್ಧಿಗಳು. ಇಲ್ಲಿ ಬಂದು ನೋಡಿ, ನಮ್ಮ ಕಷ್ಟಗಳನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇದೇ ನಾವು ಒಂದು CNG ಆಟೋಗಳು ತಗೊಂಡಿವಪ್ಪ ಅಂದ್ರಾಗೇನ ಪೆಟ್ರೋಲ್ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿದ್ರಿ. ಇವತ್ತೇನು ಪೆಟ್ರೋಲ್ ರೇಟ್ ಕಮ್ಮಿ ಆಗಿದೆ, ಏನು ಜಾಸ್ತಿ ಆಗಿದೆ ಹೇಳಿ ಮೇಡಮ್? ಅದಕ್ಕಾಗಿ ದಯವಿಟ್ಟು ಹೇಳ್ತಾ ಇದ್ದೀವಿ, ಇದು ಒಂದು ಅವಕಾಶಗಳನ್ನು ಏನಿದೆ ಅಲ್ವಾ, ನಮ್ಮ ಈ ದೇಶದ ಪ್ರಧಾನಮಂತ್ರಿ ಆಗೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಿಮ್ಮನ್ನು ಹೇಳ್ಕೊಳ್ಳೋದು ಏನಪ್ಪ ಅಂದ್ರಾಗೇನ, ರಾಹುಲ್ ಗಾಂಧಿ ಅವರಿಗೆ ಒಂದು ಮಾಡಬೇಕೆಂಬುದು ನಮ್ಮ ಎಲ್ಲ ಉದ್ದೇಶ ಇದೆ ನಮ್ಮ.
ವೀಕ್ಷಕರೇ, ಕೇಳಿದ್ರಲ್ಲ, LBP news channel ನಿಮ್ಮ ನಿಮ್ಮ ಮೊಬೈಲ್ನಲ್ಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ, ಲೈಕ್ ಕೊಡಿ, ಫಾರ್ವರ್ಡ್ ಮಾಡಿ, ಅಭಿಪ್ರಾಯ ತಿಳಿಸಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.